ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಿರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಫ್ರೆಂಡ್ಸ್ ನೋಡಿ, ನಾನು ಬೆಳಗ್ಗೆನೆ ಬಂದ ತಕ್ಷಣ ಫಸ್ಟೇ ಫಿಶ್ಗೆ ಫುಡ್ ಹಾಕಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್ ನೋಡಿ, ಮಳೆ ಎಷ್ಟೊಂದು ಇದು. ನಮ್ಮನೆ ಪ್ಯಾಸೇಜಲ್ಲೆಲ್ಲ ಯಾವ ರೀತಿ ನೀರು ನಿಂತೈತೆ ನೋಡಿ ಫ್ರೆಂಡ್ಸ್. ಮಳೆ ಬಂದರೆ ಇದೇ ಥರ ನಮ್ಮನೆ ಪ್ಯಾಸೇಜ್. ಇದನ್ನೆಲ್ಲ ಈಗ ಕ್ಲೀನ್ ಮಾಡಬೇಕು. ನೋಡಿ, ನಮ್ಮದೊಂದು ಬೋಸಿ ಎಲ್ಲೋಗಿ ನಿಂತೈತೆ ಮಳೆ ಬಂದಿರೋದು. ಬನ್ನಿ, ಮೇಲೆ ಯಾವ ರೀತಿ ಹೋಗ್ಬಿಟ್ಟೈತೆ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಬಿಸಿಲು ಬಂದಿರೋ ಆಗಿದೆ. ಬನ್ನಿ, ನಮ್ಮ ಗಿಡದಲ್ಲಿ ಯಾವ ಹೂ ಬಿಟ್ಟಿದೆ ನೋಡೋಣ. ಇನ್ನು ಫ್ರೆಂಡ್ಸ್ ನೋಡಿ, ಮಳೆ ಬಂದರೆ ಈ ಥರ ಆಗಿರುತ್ತೆ. ಥರ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಆದರೆ ಫ್ರೆಂಡ್ಸ್ ನೋಡಿ, ಇದು ಕಿಡ್ನಿ ಸ್ಟೋನ್ದು ನಿನ್ನೆ ಊರಿಂದ ನನ್ನ ಮಗಳು ತಂದಿದ್ಲು. ಚಿಕ್ಕ ಪಾಟಿಗೆ ನೆಟ್ಟಿದ್ದೀನಿ. ಇನ್ನು ನೋಡಿ, ಈಗ ಒಂದು ದಾಸವಾಳದ ಅರಳಿದೆ. ಫ್ರೆಂಡ್ಸ್ ನೋಡಿ, ನಾನೆಲ್ಲ ಬದನೆ ಹಣ್ಣುಗಳನ್ನ ಹಿಂಗೆ ಬಿಟ್ಟಿದ್ದೀನಿ. ಇದರಲ್ಲಿ ಹಣ್ಣಾಗಿರೋದು ಬೀಜಕ್ಕಾಗುತ್ತೆ ಅಂತ. ಟೋಟಲು ಫ್ರೆಂಡ್ಸ್ ಮೂರಿದೆ, ಇದರಲ್ಲೊಂದಿದೆ ನೋಡಿ ಫ್ರೆಂಡ್ಸ್. ಇದು ಬಂದು ಬಿಳಿದು, ಇದು ಬಂದು ಕೆಂಪು. ಗಿಳಿಗಳು ಇದು ಹಕ್ಕಿಗಳಿದ್ರ ಮೇಲೆ ನೋಡಿದ್ರೆ ಫ್ರೆಂಡ್ಸ್. ಬನ್ನಿ, ನಿಮ್ಗೆ ಇನ್ನೊಂದು ತೋರಿಸೋಕ್ಕೆ ಬಂದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಿಟ್ಟಿದೆ, ಎಷ್ಟೊಂದು ಹೂವು ಬಿಟ್ಟೈತೆ ನೋಡಿ. ಇದು ಫ್ರೆಂಡ್ಸ್ ನಾನು ತಂದು ನಿಮ್ಗೆ ಹೇಳಿದ್ನಲ್ಲ, ಇದರಲ್ಲಿ ಕಾಯಿ ತಂದು ಅದ್ರ ಬೀಜನ ಹಾಕಿದೆ. ಎಷ್ಟೊಂದು ಚೆನ್ನಾಗಿ ಅಂಟ್ಕೊಂಡಿದೆ ನೋಡಿ. ಶಂಖಪುಷ್ಪ ಹೂವು ನೋಡ್ತಿದ್ರೇ ಚೆನ್ನಾಗಿದೆ, ಎಷ್ಟೊಂದು ಬಿಟ್ಟಿದೆ. ನೀನು ಬ್ರಹ್ಮಕಮಲ ಬರೀ ನಮ್ಮ ಓನರ್ದು ಒಂದು ಗಿಡ ಮೇಲೆ. ನಾವು ಊರ ಕಡೆ ಇದನ್ನು ಬೆಡ್ತಾರೆ ಹೂವು ಅಂತೀವಿ ಫ್ರೆಂಡ್ಸ್, ನೀವೇನಂತೀರೋ ಗೊತ್ತಿಲ್ಲ. ಎಷ್ಟೊಂದು ಹೂ ಬಿಟ್ಟಿತ್ತು, ಕುಯ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿ ನೋಡಿ, ಒಂದು ಹೂವು ಬಿಟ್ಟಿದೆ, ಇನ್ನು ಮೊಗ್ಗು ಬಿಟ್ಟಿದೆ ಒಂದು ಗಿಡ. ಫುಲ್ಲು ಮಳೆ ಬಂದಿದೆ ಫ್ರೆಂಡ್ಸ್, ನೋಡೋಕ್ಕಾಯ್ತಾ ಇಲ್ಲ ಮಳೆನ. ನೋಡಿ ಹೆಂಗೆ ನಿಂತಿದೆ ನೀರೆಲ್ಲ. ಹಾಂ, ಏನಪ್ಪ, 3 ಡೇಸ್ ಮಳೆ ಇರಲಿಲ್ಲ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಮಳೆ ಮೇಲೆ ಫ್ರೆಂಡ್ಸ್. ಒಂದು ದಾಸವಾಳ ಅರಳಿದೆ, ಒಂದೇ ಒಂದು. ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ, 2-3 ದಾಸವಾಳ ಅರಳುತ್ತೆ ನಮ್ಮದ್ರಂತೆ. ನೋಡಿ ಫ್ರೆಂಡ್ಸ್, ಈ ಥರ ಹಬ್ಸಿದ್ದೀನಿ ಶಂಖಪುಷ್ಪನ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಬನ್ನಿ, ಇವಾಗೆಲ್ಲ ಹೆಂಗೋ ಬಂದಿದ್ದೀನಲ್ಲ ಫ್ರೆಂಡ್ಸ್, ನಾನು ಎದ್ದ ತಕ್ಷಣ ಬಂದು ನೋಡ್ತೀನಿ ಇಲ್ಲಿ ಯಾವುದಾದ್ರೂ ಹೂವು ಅರಳೈತಾ ಯಾವ ಥರ ಅಂತ. ಇದು ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್ ಈ ಗಿಡ. ಅದಕ್ಕೋಸ್ಕರ ನಾನು ಬೀಜನ ತಂದು ನೆಟ್ಟಿದ್ದೆ. ಏನೋ ನನ್ನ ಇಷ್ಟದಂಗೆ ಇಷ್ಟೊಂದು ಹೂವು ಬಿಡ್ತಾಯಿದೆ, ಅದೊಂದು ಖುಷಿ. ಬನ್ನಿ, ಇನ್ನೂ ಒಂದೆರಡಿದೆ ಕುಯ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಹೂವಿನ ಡಿಸೈನೇ ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿದೆ.
ಬನ್ನಿ. ಇನ್ನು ಫ್ರೆಂಡ್ಸ್, ನಾನು ಇನ್ನು ಶಾವಂತಿಗೆ ಹೂವು ಇದೆ ಫ್ರಿಜ್ಜಲ್ಲಿ ನೋಡಿ, ಇಷ್ಟು ಹೂವು ಸಿಕ್ಕಿದೆ. ಇನ್ನೊಂದಿದೆ ಫ್ರೆಂಡ್ಸ್, ಸಂಧಿ ಒಳಗಡೆ ಕಾಣಿಸ್ತಾ ಇಲ್ಲ. ಬನ್ನಿ, ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಇಲ್ಲೊಂದು ಗಿಡ ಹಾಕಿದ್ದೀನಿ ನೋಡಿ, ಇದರಲ್ಲಿ ಒಂದೇ ಒಂದು ಬಿಟ್ಟಿದೆ, ಅದನ್ನು ಕುಯ್ಕೊಳ್ಳೋಣ. ಅದರಲ್ಲಿ ಒಂದು ಬಿಟ್ಟಿದೆ. ಇನ್ನು ಫ್ರೆಂಡ್ಸ್ ಬಂದಿದ್ದೀನಲ್ಲ, ಇನ್ನೂ ಒಂದು ಇದು ದಾಸವಾಳ. ಓ, ಇನ್ನೂ ಒಂದಿದೆ ಫ್ರೆಂಡ್ಸ್, ಶಂಖಪುಷ್ಪ ನೋಡಿ, ಅಲ್ಲೊಂದು, ಇದರೊಳಗಡೆ ಒಂದು ಹಬ್ಬಿದೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಇದಕ್ಕೂ ಹೋಗಿ ಹಬ್ಕೊಬಿಟ್ಟೈತೆ ಇದು ಗಿಡ. ಸುತ್ತಣ ಬನ್ನಿ, ಇದು ಕಪ್ಕೊಳ್ಳಿ. ಇದಕ್ಕೆ ಇನ್ನೊಂದು ನಾನು ಏನಾದರೂ ಕಡ್ಡಿನ ಸ್ಟಿಕ್ನ ನಿಲ್ಲಿಸಬೇಕು ಫ್ರೆಂಡ್ಸ್. ಯಾಕೆಂದರೆ ನೋಡಿ, ಇದರಲ್ಲೇ ಇಷ್ಟೊಂದು ಹಬ್ಕೊಬಿಟ್ಟಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಹೂವು ಸಿಕ್ತು. ಇನ್ನು ಆ ಹೂವನ್ನ ಬಿಡಿಸ್ಕೊಳ್ಳಲ್ಲ ಫ್ರೆಂಡ್ಸ್, ಅದು ಯಾವಾಗಾದರೂ ಬಿಡಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಅಂದರೆ ಫ್ರೆಂಡ್ಸ್, ಇದೊಂದು ದಪ್ಪ ದಾಸವಾಳ. ಇದರಲ್ಲಿ ಎರಡು ಥರ ದಾಸವಾಳ ಇದೆ, ಅದು ಇನ್ನೂ ಬಿಟ್ಟಿಲ್ಲ, ದೊಡ್ಡದಾಗ್ಬಿಡುತ್ತೆ. ನಾವೆರಡು ದಾಸವಾಳ ಈ ಗಿಡ ಅಂತ ಫ್ರೆಂಡ್ಸ್. ಇನ್ನೊಂದು ಚೂರು ಇದಕ್ಕೆ ಇನ್ನೊಂದು ಸ್ಟಿಕ್ನ ಸೇರಿಸಿ ಆ ಗಿಡನ ಸುತ್ತಬೇಕು. ಇನ್ನು ಫ್ರೆಂಡ್ಸ್, ಏನು ಅಡುಗೆ ಮಾಡೋದು, ಏನು ನಾಷ್ಟ ಮಾಡೋದು ಗೊತ್ತಿಲ್ಲ. ಇವಾಗೆ ಎದ್ದು ಪ್ಯಾಸೇಜ್ ಒಂದು ಕ್ಲೀನ್ ಮಾಡಬೇಕು. ಇನ್ನು ಕಾಫಿ ಇಟ್ಟಿಲ್ಲ. ಬನ್ನಿ, ಏನೇನು ಮಾಡ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಯೂನಿಫಾರ್ಮ್ ಎಲ್ಲ ನೆಂದೋಗಿದೆ ಮಳೆ. ಫ್ರೆಂಡ್ ನೋಡಿ, ನಾನು ರೇಷನ್ ತಗೊಳ್ಳೋದು ಬಸ್ ಸ್ಟಾಪ್ ಹತ್ರ ಅಂಗಡಿ. ಇಲ್ಲೊಂದು ಆಂಜನೇಯ ಟೆಂಪಲ್ ಐತೆ, ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲೇ ಬಸ್ ಸ್ಟಾಪ್. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್ ಜಾಸ್ತಿನೇ ಮಾಡಿದ್ದೀನಿ ನಾನು, ಸ್ವಲ್ಪ ಇದನ್ನೇ ತಗೊಂಡು ಹೋಗೋಕ್ಕೆ. ಇನ್ನು ಜ್ಯೂಸ್ ಏನೂ ರೆಡಿ ಮಾಡಿಲ್ಲ, ನೆನ್ನೆದೊಂದು ಜ್ಯೂಸು ಫ್ರಿಜ್ಜಲ್ಲಿತ್ತು, ಅದಕ್ಕೋಸ್ಕರ ಇವತ್ತು ನಾನು ಜ್ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನು ಅವಲಕ್ಕಿ ಉಪ್ಪಿಟ್ಟಿಗೆ ನಾವು ಸ್ವಲ್ಪ ಕಾಳು ಥರನೇ ನೆನೆ ಹಾಕಬೇಕು, ಆವಾಗ ತುಂಬಾ ಟೇಸ್ಟ್ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದೀಗ ನಾಷ್ಟ ಆಯಿತು. ನಾಷ್ಟ ಎಲ್ಲ ಆದಮೇಲೆ ಈಗ ನಾನು ಕೆಲಸಕ್ಕೆ ರೆಡಿ ಆಗಬೇಕು. ಇನ್ನು ಪಾತ್ರೆ ಸ್ವಲ್ಪನೇ ಐತೆ ಫ್ರೆಂಡ್ಸ್, ನಾನು ಅದನ್ನು ಇವಾಗ ವಾಶ್ ಮಾಡಲ್ಲ. ಸಾಂಬಾರು ಸ್ವಲ್ಪ ಇದೆ, ಅದನ್ನು ಇವಾಗ ಮಾಡಲ್ಲ. ನಾನು ರೈಸ್ ಮಾಡ್ಕೊತಾ ಇಲ್ಲ ಫ್ರೆಂಡ್ಸ್, ಇವತ್ತು ಟೈಮ್ ಇಲ್ಲ. ಇನ್ನು ಸ್ವಲ್ಪ ಅದೇ ಅವಲಕ್ಕಿ ಚಿತ್ರಾನ್ನ ಜಾಸ್ತಿ ಆಯ್ತಲ್ಲ, ಅದನ್ನೇ ತಿನ್ಕೊಳಕ್ಕಾಗುತ್ತೆ ಅಂತ ನಾನು ಮಾಡಿಲ್ಲ. ಪಾತ್ರೆ ಸಾಯಂಕಾಲ ಬಂದು ವಾಶ್ ಮಾಡ್ಕೊಂಡು. ಇನ್ನು ಫ್ರೆಂಡ್ಸ್, ಈಗ ನಾನು ಡ್ಯೂಟಿಗೆ ರೆಡಿ ಆಗಬೇಕು. ಆಲೇ ಟೈಮು 12 ಗಂಟೆಗೆ ಬಂದಿದೆ. ಇವತ್ತು ಲೇಟ್ ಆಯಿತು ನಮ್ಮ ಮನೇಲೂ ನಾಷ್ಟ ಮಾಡೋದು, ಸ್ವಲ್ಪ ರೇಷನ್ ಎಲ್ಲ ತರಕ್ಕೆ ಹೋಗಿದ್ನಲ್ಲ, ಹಂಗಾಗಿ. ಫ್ರೆಂಡ್ಸ್, ನಾನು ಅಂಗಡೀಲಿ ಏನೇನು ತಂದೀನಿ ಈಗ ಸದ್ಯಕ್ಕೆ ಇಷ್ಟು ತೊಗೊಂಡು ಬಂದೀನಿ. ಎಲ್ಲ ರೇಷನ್ನು ಸ್ವಲ್ಪ ಐತೆ ಫ್ರೆಂಡ್ಸ್. ಹೋದ ಮಂತು ತುಂಬಾ ಜಾಸ್ತಿ ರೇಷನ್ನ ತೊಗೊಂಡು ಬಂದಿದ್ದೆ. ಈಗ ನೋಡಿ, ನಾನು ದೇವ್ರದ್ದು ಇನ್ನೂ 1 kg ಆಯಿಲ್ನ ಆಲ್ರೆಡಿ ಬಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಪೇಸ್ಟು ಮತ್ತು ಸಕ್ಕರೆ ಇನ್ನು ಚೀಲದಲ್ಲೇ ತೊಗೊಂಡು ಬಂದೆ ಫ್ರೆಂಡ್ಸ್. ಉದ್ದಿನಬೇಳೆ ಬೆಲ್ಲ ಪುಡಿದು ಆರ್ಗ್ಯಾನಿಕ್ ಪುಡಿನ ಥರ ಕೇಳಿದ್ದೀನಿ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿರುತ್ತಂತೆ. ಜ್ಯೂಸ್ಗೆ ಬೆಲ್ಲನೇ ಹಾಕ್ತೀನಲ್ಲ, ಅದಕ್ಕೆ ಪುಡಿನೇ ಸ್ವಲ್ಪ ತಂದುಕೊಡು ಅಂತ ಹೇಳಿದ್ದೀನಿ. ಇನ್ನು ಫ್ರೆಂಡ್ಸ್, ನಾವು ಬಂದು ಮೈಸೂರು ಸ್ಯಾಂಡ್ಲು ಸೋಪೆ ಯೂಸ್ ಮಾಡೋದು. ಇನ್ನು ಶ್ಯಾಂಪು ಇದೆಲ್ಲ ತರಬೇಕು ಫ್ರೆಂಡ್ಸ್. ಶ್ಯಾಂಪು ಅವ್ರ ಅಂಗಡೀಲಿ ಇನ್ನೂ ಬಂದಿರಲಿಲ್ಲ, ಇನ್ನು ಚೀಲ ಖಾಲಿ ಆಯಿತು, ಇದೇನಕ್ಕಾದರೂ ಆಗುತ್ತೆ. ಈಗ ಇಷ್ಟು ಮಾತ್ರ ತಂದಿದ್ದೀನಿ ಫ್ರೆಂಡ್ಸ್. ಕಾಳು ಅದೆಲ್ಲ ಇತ್ತು ನನ್ನ ಹತ್ರ, ಅದಕ್ಕೋಸ್ಕರ ಇಷ್ಟು ರೇಷನ್ ತಂದಿದ್ದೀನಿ. ಇನ್ನು ಬನ್ನಿ ಫ್ರೆಂಡ್ಸ್, ಏನೋ ನನ್ನ ಮಗಳು ಇನ್ನೂ ಆಫೀಸ್ಗೆ ಹೋಗಕ್ಕೆ ನೋಡಿ ರೆಡಿ ಆಗಿದ್ದಾಳೆ. ಆಫೀಸಲ್ಲಿ ಅವ್ರಿಗೆ 2 ದಿವಸ ಇವತ್ತೇನೋ ಓಣಂ ಸೆಲೆಬ್ರೇಷನ್ ಐತಂತೆ ಆಫೀಸಲ್ಲಿ. ಈಗ ಮೀಟಿಂಗ್ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದಾಳೆ. ಇನ್ನು ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಾಷ್ಟಕ್ಕೆ ನೋಡಿ ಅವಲಕ್ಕಿನ ತೊಳೆದು ನೆನೆಸಿದ್ದೀನಿ. ಇಲ್ಲಿ ಸ್ವಲ್ಪ ಸಾಂಬಾರಿತ್ತು, ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ನೋಡಿ ಅಕ್ಕಿ ಫ್ರೆಂಡ್ಸ್, ನಾನು ಇವಾಗ ಅಕ್ಕಿನ ಇದನ್ನು ತಗೊಂಡು ಬಂದೆ 72 ರೂಪಾಯಿದು. ನಾನು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಆ ಥರ 100 ರೂಪಾಯಿ ಆ ಥರ ಎಲ್ಲ ಏನು ತರಲ್ಲ, 70 60 ಲಾಸ್ಟು ನಾನು ಅಷ್ಟೇ ಅಕ್ಕಿ ತರೋದು. ಇನ್ನು ಫ್ರೆಂಡ್ಸ್, ಇದೊಂದು ನಲ್ಲಿಕಾಯಿನ ನಾನು ಸ್ವಲ್ಪ ಮುಖಕ್ಕೆ ಹಚ್ಕೊಳಕ್ಕೆ ಇಟ್ಟಿದ್ದೀನಿ. ಇನ್ನು ನೋಡಿ ಅವಲಕ್ಕಿ ತಂದಿದ್ದೀನಿ. ಯಾವುದನ್ನು ಈಗ ಸದ್ಯಕ್ಕೆ ನಾನು ಫ್ರೆಂಡ್ಸ್ ಡಬ್ಬಕ್ಕೆ ಸುರಿಯೋಕ್ಕಾಗಲ್ಲ, ನನಗೆ ಟೈಮ್ ಇಲ್ಲ. ಇನ್ನು ನೆನ್ನೆದೊಂದು ಕಪ್ ಜ್ಯೂಸ್ನ ಅವಳು ಹಂಗೆ ಕುಡಿದೆ ಬಿಟ್ಟು ಹೋಗಿದ್ಲು. ಈಗ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ್, ಕುಡಿದ್ರೆ ಅವಳು ಕುಡಿಲಿ. ಇನ್ನು ಫ್ರೆಂಡ್ಸ್ ಸ್ವಲ್ಪ ಕಾಯಿ ಐತೆ, ಇವತ್ತಿಗಾಗುತ್ತೆ. ಈರುಳ್ಳಿ ಎಲ್ಲ ರೆಡಿ ಮಾಡಿದ್ದೀನಿ ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ. ನಾನು ಸ್ವಲ್ಪ ರೇಷನ್ ಅಂಗಡಿಗೆ ಹೋದೆ ಫ್ರೆಂಡ್ಸ್, ಅಲ್ಲಿಂದ ಬರುವಾಗ ನನಗೆ ಸ್ವಲ್ಪ ಕೆಲಸ ಅದು ಇದು ಹೋದರೆ ಫ್ರೆಂಡ್ಸ್ ನಾನು ಯಾವಾಗಾದರೂ ಒಂದು ಸಲ ಯಾರಾದರೂ ಸಿಗ್ತಾರಾ ಮಾತಾಡ್ಸ್ಕೊಂಡು ಬರ್ತೀನಾ. ಬನ್ನಿ ಈಗ ನಾಷ್ಟ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ನಾಷ್ಟ ಏನು ಮಾಡಿದ್ದೀನಿ ಅಂತ ನೀವೇ ನೋಡ್ಬೋದು. ಆಲ್ರೆಡಿ ಫ್ರೆಂಡ್ಸ್ ಒಂದು ಜ್ಯೂಸು ಇತ್ತಲ್ಲ, ಅದಕ್ಕೋಸ್ಕರ ಜ್ಯೂಸ್ ಮಾಡಲಿಲ್ಲ. ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಈ ಅವಲಕ್ಕಿ ಚಿತ್ರಾನ್ನ ತುಂಬಾ ಈಸಿಯಾಗಿ ಮಾಡ್ಬೋದು. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ನೆನೆಸುವಾಗಲೇ ನೀವು ಸ್ವಲ್ಪ ಕಾಳು ಥರ ನೆನೆಸಿ, ಅದು ತುಂಬಾ ಟೇಸ್ಟ್ ಇರುತ್ತೆ. ಕಾಳು ಥರ ನೆನೆಸ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ ನೀವು ಏನು ಬೇಕಾದರೂ ಹಾಕೊಳ್ಳಿ ಫ್ರೆಂಡ್ಸ್. ಎಳ್ಳು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಎಳ್ಳು ಹಾಕಿದರೆ ನಮ್ಮ ಶರೀರಕ್ಕೂ ಒಳ್ಳೆಯದು. ಸ್ವಲ್ಪ ನಮ್ಮ ಶರೀರಕ್ಕೂ ಆವಾಗವಾಗ ಎಳ್ಳು ಸೇರಿದ್ರೆ ಬೆಲ್ಲ ಇದೆಲ್ಲ ತುಂಬ ಒಳ್ಳೆಯದು. ಇನ್ನು ಕಾಯಿ ತುರಿದು ಹಾಕಿದ್ದೀನಿ. ಮಾಮೂಲಿ ಇದು ಚಿತ್ರಾನ್ನ ಥರನೇ ಮಾಡೋದು. ಲೆಮನ್ನ ಹಿಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್. ಪೂಜೆ ಎಲ್ಲ ಆಯಿತು ನೋಡಿ, ನೋಡ್ತಾ ನೋಡ್ತಾನೆ ನಂದೆಲ್ಲ ಕೆಲಸ ಮುಗ್ದೋಯ್ತು. ಇನ್ನು ಫ್ರೆಂಡ್ಸ್, ಇವತ್ತು ನಾನು ಶಂಖಪುಷ್ಪ ಹೂವು ಸಿಕ್ಕಿತ್ತಲ್ಲ, ಅದೇ ಚೆನ್ನಾಗೈತೆ ಅಂದ್ಬಿಟ್ಟು ನೋಡಿ ಎಲ್ಲ ಕಡೆಯೂ ನಾನು ಅದನ್ನೇ ಮುಡ್ಸಿದ್ದೀನಿ. ಒಂದು ದಾಸವಾಳ ಮಾತ್ರ ನಮ್ಮ ಶಿವ ಮುಡ್ಸಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ನನ್ನ ಇಷ್ಟವಾದ ದೇವರು ಶಿವ. ಹಂಗಾಗಿ ನೋಡಿ ಫ್ರೆಂಡ್ಸ್, ಅದು ಶಂಖಪುಷ್ಪ ಎಲ್ಲ ಫೋಟೋಕ್ಕೂ ಸಹ ಒಂದೊಂದು ಎರಡೆರಡು ಮುಡ್ಸಿದ್ದೀನಿ. ತುಂಬಾ ಬಿಟ್ಟಿದೆ. ಇನ್ನು ಕಳ್ಸೋಕೆ ಒಂದೇ ಒಂದು ಮುಡ್ಸಿದ್ದೀನಿ. ಇಲ್ಲಿ ಲಾಸ್ಟಿಗೆ ಅಲ್ಲಿ ಶಿವ ಐತೆ, ಅದಕ್ಕೊಂದು ಇಡಬೇಕು. ಹಂಗಾಗಿ ಫ್ರೆಂಡ್ಸ್ ನೋಡಿ, ಇನ್ನು ಗಂಧದ ಕಡ್ಡಿ ಮಾಮೂಲಿ. ಇನ್ನು ಅದು ಹಳೆ ಹೂವೆಲ್ಲ ಈಗ ತೆಗೆದುಬಿಡ್ತೀನಿ ಫ್ರೆಂಡ್ಸ್. ಇನ್ನೇನು ನಂದೀಗ ಪೂಜೆ ಆಯಿತು, ಕೆಲಸಕ್ಕೆ ರೆಡಿ ಆಗಬೇಕು. ಬನ್ನಿ ಫ್ರೆಂಡ್ಸ್. ಇನ್ನೇನು ಆಲ್ರೆಡಿ ಫ್ರೆಂಡ್ಸ್ ನಾನು ಬಟ್ಟೆ ಎಲ್ಲ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದೇ ಒಂದು ಟಾಪ್ ಐರನ್ ಮಾಡಬೇಕಿತ್ತು, ಅದಕ್ಕೆ ಮಾತ್ರ ನೋಡಿ ನಾನು ಐರನ್ ಬಾಕ್ಸ್ ಆನ್ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್, ನಾನು ಐರನ್ ಬಾಕ್ಸ್ಗೆ ಒಂದು ಟೇಬಲ್ನೇ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಯಾಕೆಂದರೆ ಎನಿ ಟೈಮ್ ಐರನ್ ಮಾಡಬೇಕಲ್ಲ, ಹಂಗಾಗಿ ಇನ್ನೂ ನಂದು ಸೋಫಾ ಕವರ್ ಹಾಕಿಲ್ಲ ಫ್ರೆಂಡ್ಸ್. ನನ್ನ ಮಗಳು ಆಫೀಸ್ಗೆ ಹೋಗಾಯಿತು, ಸೋಫಾ ಕವರ್ ಇನ್ನೂ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಂದು ಐರನ್ ಮಾಡ್ಕೊಂಡು ರೆಡಿ ಆಗಬೇಕು. ಟೈಮ್ ಆಲ್ರೆಡಿ 12 ಗಂಟೆ ಆಗೋಯ್ತು. ಬನ್ನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮುಗೀತು ನನ್ನ ದಿನ ಫ್ರೆಂಡ್ಸ್. ಇವಾಗ ಡ್ಯೂಟಿಗೆ ರೆಡಿ ಆಗ್ತಾಯಿದ್ದೀನಿ. ಬನ್ನಿ, ಈಗ ನಾನು ಏನೆಲ್ಲ ನೋಡಿ ಫ್ರೆಂಡ್ಸ್, ಊಟಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನನ್ನ ಬಾಕ್ಸು ರೆಡಿ ಆಯಿತು. ಇನ್ನಷ್ಟೇ ಫ್ರೆಂಡ್ಸ್, ಒಂದು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಮುಗೀತು ಕೆಲಸ. ಓ, ವಾಟ್ರ್ ಬಾಟ್ಲು ತಗೊಂಡಿಲ್ಲ ಫ್ರೆಂಡ್ಸ್, ಅದೊಂದು ತಗೊಳ್ಳೋಣ ಬರ್ರಿ. ಅದನ್ನು ಮರ್ತುಬಿಟ್ಟಿದ್ದೀನಿ ವಾಟ್ರ್ ಬಾಟ್ಲ್. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ದಯವಿಟ್ಟು. ಬನ್ನಿ ಫ್ರೆಂಡ್ಸ್, ಇಷ್ಟೇ ನಂದು ಕೆಲಸ ಫ್ರೆಂಡ್ಸ್, ಮುಗೀತು. ಇವಾಗ ವಾಟ್ರ್ ಬಾಟಲ್ ಹಾಕಬೇಕು ಬ್ಯಾಗ್ಗೆ. ಇನ್ನು ಫ್ರೆಂಡ್ಸ್, ಯಾವುದೋ ಪಿಕ್ಚರ್ ಬರ್ತಾಯಿದೆ, ಬನ್ನಿ ಇವಾಗ ನೋಡಿ ಟಿವಿನ ಆಫ್ ಮಾಡೋಣ ಅಷ್ಟೇ, ಯಾಕಂದರೆ ಕೆಲಸ ಮುಗೀತು. ಇನ್ನು ಫ್ರೆಂಡ್ಸ್, ನನ್ನ ಮಗಳು ಬರೋದು ಇವತ್ತು, ಅವ್ರಿಗೇನೋ ಓಣಮ್ದು ಇದಿದೆಯಂತೆ, ಅವ್ರು ಬರೋದು ಲೇಟ್. ಅಷ್ಟರಲ್ಲಿ ನಾನೇ ಬಂದಿರ್ತೀನಿ ಬಿಡಿ, ಅವಳು ಬರೋ ಅಷ್ಟರಲ್ಲಿ. ವಾಟ್ರ್ ಬಾಟ್ಲು. ಇನ್ನು ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಆಯಿತು, ವಾಚ್ ವೇರ್ ಮಾಡ್ಕೊತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ವಾಚ್ ಹಾಕಬೇಕು. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಫ್ರೆಂಡ್ಸ್, ಇದೊಂದು ನನ್ನ ಮೇಕಪ್ದು, ಅಲ್ಲಿ ನಾನು ರೆಡಿ ಆಗೋಕ್ಕೋಸ್ಕರ ಇಟ್ಕೊಂಡಿರ್ತೀನಿ. ಇನ್ನು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಬನ್ನಿ, ಒಂದು ಕಡೆಯಿಂದ ನಾನು ಲೈಟ್ಗಳೆಲ್ಲನೂ ಆಫ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಲೈಟ್ ಆಫ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಟವಲ್ನ ಆಚೆಗೆ ಒಣಗಾಕ್ ಬರ್ತೀನಿ. ಮುಗೀತು ಇಷ್ಟಕ್ಕೆ ಏನಾದ್ರು ಕೆಲಸ. ವೈಫೈ ಆಫ್ ಮಾಡ್ಬರ್ತೀನಿ ಫ್ರೆಂಡ್ಸ್, ಒಂದೇ ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ಮುಗೀತು. ಇವಾಗ ನಾನು ರೆಡಿಯಾಗಿ ಇವಾಗ ಹೋಗ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಅದು ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮನೆಯೆಲ್ಲ ಕತ್ಲೆ ಆಯಿತು. Okay friends, bye. Hi friends, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ನಾಷ್ಟ ಏನು ಮಾಡಿದ್ದೀನಿ ಅಂತ ನೀವೇ ನೋಡ್ಬೋದು. ಆಲ್ರೆಡಿ ಫ್ರೆಂಡ್ಸ್, ಒಂದು ಜ್ಯೂಸು ಇತ್ತಲ್ಲ, ಅದಕ್ಕೋಸ್ಕರ ಜ್ಯೂಸ್ ಮಾಡಲಿಲ್ಲ. ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಈ ಅವಲಕ್ಕಿ ಚಿತ್ರಾನ್ನ ತುಂಬಾ ಈಸಿಯಾಗಿ ಮಾಡ್ಬೋದು. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ನೆನೆಸುವಾಗಲೇ ನೀವು ಸ್ವಲ್ಪ ಕಾಳು ಥರ ನೆನೆಸಿ, ಅದು ತುಂಬಾ ಟೇಸ್ಟ್ ಇರುತ್ತೆ. ಕಾಳು ಥರ ನೆನೆಸ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ ನೀವು ಏನು ಬೇಕಾದರೂ ಹಾಕೊಳ್ಳಿ ಫ್ರೆಂಡ್ಸ್. ಎಳ್ಳು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಎಳ್ಳು ಹಾಕಿದರೆ ನಮ್ಮ ಶರೀರಕ್ಕೂ ಒಳ್ಳೆಯದು. ಸ್ವಲ್ಪ ನಮ್ಮ ಶರೀರಕ್ಕೂ ಆವಾಗವಾಗ ಎಳ್ಳು ಸೇರಿದ್ರೆ, ಬೆಲ್ಲ ಇದೆಲ್ಲ ತುಂಬ ಒಳ್ಳೆಯದು. ಇನ್ನು ಕಾಯಿ ತುರಿದು ಹಾಕಿದ್ದೀನಿ. ಮಾಮೂಲಿ ಇದು ಚಿತ್ರಾನ್ನ ಥರನೇ ಮಾಡೋದು. ಲೆಮನ್ನ ಹಿಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.